ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕ್ಷೀರಾಬ್ಧಿ ದ್ವಾದಶಿಯ ದಿನ. ಏನು ಮಾಡಿದರೆ ಇವತ್ತು ಸರ್ವ ಸಂಪದಗಳು ಕೂಡಿ ಬರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕಾರ್ತಿಕ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬರುವ ದ್ವಾದಶಿಯಲ್ಲಿ ಕ್ಷೀರಾಬ್ಧಿ ದ್ವಾದಶಿ, ಉತ್ಥಾನ ದ್ವಾದಶಿ ಅನ್ನೋ ಹೆಸರಿನಿಂದ ಕರೀತಾರೆ. ದೇವತೆಗಳು ರಾಕ್ಷಸರು ಹಾಲ ಸಮುದ್ರವನ್ನು ಕಡಿದ ದಿನವೂ ಸಹ ಇವತ್ತು ಆಗಿರುತ್ತೆ. ಕ್ಷೀರಾಬ್ಧಿ ದ್ವಾದಶಿಯಲ್ಲಿ ಇರುವ ವಿಶೇಷತೆ ಏನು ಅಂದರೆ, ಉತ್ಥಾನ ಏಕಾದಶಿ ಅಂದರೆ ಕಾರ್ತಿಕ ಶುಕ್ಲ ಏಕಾದಶಿ ದಿನ ಯೋಗ ನಿದ್ರೆಯಿಂದ ಎದ್ದೇಳುವ ಮಹಾವಿಷ್ಣುವು ಮಾರನೇ ದಿನ ಅಂದರೆ ಕಾರ್ತಿಕ ಶುಕ್ಲ ಕ್ಷೀರಾಬ್ಧಿ ದ್ವಾದಶಿಯ ದಿನ ಮುಕ್ಕೋಟಿ ದೇವತೆಗಳ ಸಹಿತ ಸೇರಿ ಬೃಂದಾವನಕ್ಕೆ ಬರುತ್ತಾರೆ. ಬೃಂದಾವನದಲ್ಲಿ ತುಳಸಿ ಮಾತೆಯನ್ನು ವಿವಾಹ ಮಾಡಿಕೊಳ್ತಾರೆ. ಹೀಗೆ ಶ್ರೀಮನ್ ಮಹಾವಿಷ್ಣುವು ದಾಮೋದರನ ಹೆಸರಿನಿಂದ ತುಳಸಿ ಮಾತೆಯನ್ನು ವಿವಾಹ ಮಾಡಿಕೊಳ್ಳುವ ದಿನವು ಕ್ಷೀರಾಬ್ಧಿ ದ್ವಾದಶಿ. ಅದಕ್ಕೆ ಕ್ಷೀರಾಬ್ಧಿ ದ್ವಾದಶಿಯ ದಿನ ವಿಷ್ಣು ಸಂಬಂಧಿಸಿದ ದೇವಸ್ಥಾನಗಳಲ್ಲಿ ತುಳಸಿ ದಾಮೋದರ ಕಲ್ಯಾಣವೂ ನಡೆಯುತ್ತೆ. ಈ ವಿವಾಹವನ್ನು ದರ್ಶನ ಪಡೆದು ಆ ಅಕ್ಷತೆಯನ್ನು ತಲೆಯ ಮೇಲೆ ಹಾಕಿಕೊಂಡ್ರೆ ತುಂಬಾ ಒಳ್ಳೆಯದು. ವಿವಾಹ ದಾಂಪತ್ಯ ಸಮಸ್ಯೆಗಳು ಸಹ ಪರಿಹಾರ ಆಗುತ್ತೆ. ಆದ್ದರಿಂದ ಇವತ್ತು ಎಲ್ಲರೂ ಸಹ ತುಳಸಿ ಕೋಟೆಯ ಮುಂದೆ ಈ ರೀತಿ ವಿಧಿವಿಧಾನಗಳನ್ನು ಪಾಲಿಸಿದರೆ ತುಳಸಿ ತುಳಸಿ ದೇವಿ ಮತ್ತು ಲಕ್ಷ್ಮೀದೇವಿ ದಾಮೋದರನ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಇವತ್ತು ಸಂಜೆ ಐದು ಗಂಟೆಯಿಂದ ಎಂಟು ಗಂಟೆಯ ಒಳಗೆ ತುಳಸಿ ವೃಂದಾವನದ ಮುಂದೆ ಸಾರಿಸಿ ಅಕ್ಕಿ ಹಿಟ್ಟಿನಿಂದ ಶಂಕು, ಚಕ್ರ, ಸ್ವಸ್ತಿಕ್ ನಾಮಗಳ ರಂಗೋಲಿಯನ್ನು ಹಾಕಿ. ಈ ರಂಗೋಲಿ ಹಾಕೋದ್ರಿಂದ ವಿಶ್ ವಿಷ್ಣುವಿನ ಅನುಗ್ರಹ ನಿಮ್ಮ ಕುಟುಂಬಕ್ಕೆ ಸಿಗುತ್ತೆ. ಮತ್ತು ನೆಲ್ಲಿಕಾಯಿಯ ಗಿಡ ಅಥವಾ ನೆಲ್ಲಿಕಾಯಿಯ ಕಡ್ಡಿಯನ್ನು ಸಹ ತುಳಸಿ ಕೋಟೆಯಲ್ಲಿ ಇಟ್ಟು ಬಿಳಿಯ ಬಣ್ಣದ ಹೂವು ಮತ್ತು ಗುಲಾಬಿಯನ್ನು ಹಾಕಿ ಅಲಂಕರಿಸ್ಕೊಳ್ಳಿ. ಮತ್ತು ದೀಪ ಅನ್ನೋದಾದರೆ ಮಣ್ಣಿನ ದೀಪದಲ್ಲಿ ಒಂಬತ್ತು ಬತ್ತಿಯನ್ನು ಹಾಕಿ ತುಪ್ಪ ಹಾಕಿ ದೀಪ ಹಚ್ಚಬೇಕು. ನೈವೇದ್ಯ ಬಂದು ಕ್ಷೀರಾನ್ನ ಅಥವಾ ಅವಲಕ್ಕಿ ಮತ್ತು ಬೆಲ್ಲವನ್ನು ಹಾಕಿ ನೈವೇದ್ಯಕ್ಕೆ ಇಡಬೇಕು. ಬಂದು ದ್ರಾಕ್ಷಿ, ಬಾಳೆಹಣ್ಣು, ದಾಳಿಂಬೆ ಹಣ್ಣನ್ನು ಇಟ್ಟು ನೀವು ನೈವೇದ್ಯಕ್ಕೆ ಇಡಬೇಕಾಗುತ್ತೆ. ನಂತರ ಧೂಪ, ದೀಪ, ನೈವೇದ್ಯ ಎಲ್ಲವನ್ನು ಸಹ ಮಾಡಿದ ನಂತರ ನೀವು ತುಳಸಿ ಬೃಂದಾವನವನ್ನು ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಹಾಕುವಾಗ ಈ ಶ್ಲೋಕವನ್ನು ಹೇಳ್ಕೊಳ್ಬೇಕು. ಆ ಶ್ಲೋಕ ಯಾವುದು ಅನ್ನೋದಾದರೆ, ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾ ಯದಾಗ್ರೆ ಸರ್ವವೇದಾಶ್ಚ ತ್ವಾಂ ತುಳಸಿಂ ನಮಾಮ್ಯಹಂ. ಈ ಶ್ಲೋಕವನ್ನು ಹೇಳಿಕೊಳ್ಳುತ್ತಾ ನೀವು ತುಳಸಿ ವೃಂದಾವನವನ್ನು ಸುತ್ತಬೇಕಾಗುತ್ತೆ. ಈ ಶ್ಲೋಕವನ್ನು ಹೇಳಲು ಆಗದಿದ್ದವರು ಹಾಗೆ ಸುಲಭವಾಗಿ ಈ ರೀತಿಯೂ ಸಹ ಹೇಳಿಕೊಳ್ಬೋದು. ಆ ಮಂತ್ರ ಯಾವುದು ಅನ್ನೋದಾದರೆ, ಓಂ ಬೃಂದಾವನ್ಯೈ ನಮಃ ಅಂತಲೂ ಹೇಳಿಕೊಂಡು ನೀವು ತುಳಸಿ ಪ್ರದಕ್ಷಿಣೆಯನ್ನು ಹಾಕಬಹುದು. ಹೀಗೆ ಸಂಜೆ ತುಳಸಿ ದೇವಿಯನ್ನು ಪೂಜಿಸಿದರೆ ವಿಷ್ಣುವಿನ ಅನುಗ್ರಹ, ತುಳಸಿ ದೇವಿಯ ಅನುಗ್ರಹ, ಮಹಾಲಕ್ಷ್ಮಿಯ ಅನುಗ್ರಹ ದೊರೆತು ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ. ಮತ್ತು ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ, ತಾಂಬೂಲ ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡೆಯಬೇಕು. ಇದರಿಂದ ನಿಮ್ಮ ಕುಟುಂಬಕ್ಕೆ ಸರ್ವ ಸಂಪತ್ತು ಪ್ರಾಪ್ತಿಯಾಗುತ್ತೆ. ಹೀಗೆ ಕ್ಷೀರಾಬ್ಧಿ ದ್ವಾದಶಿಯ ದಿನ ಈ ರೀತಿ ವಿಧಿವಿಧಾನವನ್ನು ಪಾಲಿಸಿ ನೀವು ಪೂಜೆಯನ್ನು ಸಲ್ಲಿಸಿದರೆ ಸರ್ವ ಶುಭವೂ ನಿಮಗೆ ಪ್ರಾಪ್ತಿಯಾಗುತ್ತೆ. ಡೌಟ್ ಇದ್ದರೆ ಮೆಸೇಜ್ ಮಾಡಿ, ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, Jai varahi, ಶ್ರೀ ಮಾತ್ರೇ ನಮಃ.